ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಫಸ್ಟ್ ಕ್ವಾಲಿಟಿ ಸ್ಟೋನ್ದು ನಕ್ಲೆಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಪೆಂಡೆಂಟ್ಗೆ ಎಲ್ಲರೂ ಫಿದಾ ಆಗ್ಬಿಡ್ತಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ನಂತರ ಸಂಪೂರ್ಣವಾಗಿ ವೈಟ್ ಸ್ಟೋನನ್ನು ಹಾಕಿ, ಒಂದು, ಎರಡು, ಮೂರು, ನಾಲ್ಕು ಲೇಯರ್ ಸ್ಟೋನನ್ನು ಹಾಕಿ, ಆನಂತರ ಮಿಡ್ಲಲ್ಲಿ ಡಾರ್ಕ್ ಮೆರೂನ್ ಒಂದು ಸ್ಟೋನ್ ಹಾಕಿದ್ದಾರೆ. ಡಾರ್ಕ್ ಪಿಂಕ್ ಅನಿಸುತ್ತೆ ಇದು. ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಮೇಲ್ಗಡೆ ಒಂದು ಪೆಂಡೆಂಟನ್ನು ಹಾಕಿದ್ದಾರೆ. ಒಂಥರ ಅಡ್ಗೆ ಟೈಪ್ ಕಾಣಿಸುತ್ತೆ, ಬಟ್ ಆದರೆ ಸಖತ್ತಾಗಿದೆ ಸ್ನೇಹಿತರೆ. ಇನ್ನು ಚೈನ್ ಅಂತೂ ಫಸ್ಟ್ ಕ್ವಾಲಿಟಿ ಚೈನು, ಸಖತ್ತಾಗಿದೆ. ಮತ್ತು ಅದಕ್ಕೆ ಇಯರಿಂಗ್ಸ್ ನೋಡಿ, ಅಬ್ಬಬ್ಬಬ್ಬ, ಇಯರಿಂಗ್ಸೇ ಮಸ್ತಾಗಿದೆ. ಇದಕ್ಕೆ ಪುಷಪ್ ಟೈಪ್ ಕೊಟ್ಟಿದ್ದಾರೆ, ಥ್ರೆಡ್ ಟೈಪ್ ಕೊಟ್ಟಿಲ್ಲ. ಮತ್ತು ಇದೆಲ್ಲನೂ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ 2 ವರ್ಷ ವಾರಂಟಿ ಬರುತ್ತೆ. All over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದಕ್ಕೆ ದಾರ ಅಥವಾ ಚೈನ್ ಯಾವ್ದು ಕೇಳಿದ್ರೂ ಕೂಡ ಹಾಕ್ಕೊಡ್ತೀವಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ರಿಯಲ್ ಗೋಲ್ಡ್ ಪಾಲಿಶ್ದು ಸೂಪರ್ ಆಗಿರುವಂತಹ ಲೆಂತ್ ಇರುವಂತಹ ಒಂದು ನಕ್ಲೆಸ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಬ್ರ್ಯಾಂಡೆಡ್ ಮತ್ತು ಗ್ರ್ಯಾಂಡ್ ಆಗಿರುವಂತಹ ಬ್ರೈಡಲ್ ನಕ್ಲೆಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಉದ್ದಕ್ಕೂ ಪರ್ಲ್ಗಳನ್ನು ಹಾಕಿದ್ದಾರೆ ಮತ್ತು ಮ್ಯಾಂಗೋ ಡಿಸೈನ್ ಇದೆ. ಅದ್ರ ಮೇಲೆ ಒಂದೊಂದು ಪಿಂಕ್ ಸ್ಟೋನ್ಗಳನ್ನು ಹಾಕ್ಕೊಂಡು ಹೋಗಿದ್ದಾರೆ. ನಂತರ ಫುಲ್ಲು ವೈಟ್ ಸ್ಟೋನ್ ಹಾಕಿದ್ದಾರೆ. ನಂತರ ಮೇಲ್ಗಡೆ ಒಂದು ಫ್ಲವರ್ ಥರ ಕೊಟ್ಟು ಅದಕ್ಕೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಇದಕ್ಕೆ ಎಕ್ಸ್ಟ್ರಾ ಒಂದು ಚೈನನ್ನು ನಾವೇ ಕೊಡ್ತೀವಿ. ಇದಕ್ಕೆ ಚೈನ್ ಬರುತ್ತೆ, ನೆನಪಲ್ಲಿರಲಿ. ಇಲ್ಲ ಬೇಡ, ನನಗೆ ದಾರ ಬೇಕಂದ್ರೂ ಕೂಡ ಸಿಗುತ್ತೆ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸು ಅಷ್ಟೇ, ಸೇಮ್ ಡಿಟೋ ಟೈಪ್ದು ಮ್ಯಾಂಗೋ ಡಿಸೈನ್ದೇನೆ ಒಂದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಅದು ಪುಷಪ್ ಟೈಪು, ಥ್ರೆಡ್ ಟೈಪ್ ಇರೋದಿಲ್ಲ. ಓವರ್ ಆಲ್ ನಕ್ಲೆಸ್ ಲೆಂತ್ ಅಂತೂ 18 ಇಂಚಸ್ ಬರುತ್ತೆ. ಸಖತ್ತಾಗಿದೆ, ಬೊಂಬಾಟಾಗಿದೆ ಅಂತ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಇದು ರಿಯಲ್ ಗೋಲ್ಡ್ ಪಾಲಿಶ್ದು. ರೇಟ್ ಕೇಳೋದಾದರೆ 800, all over Karnataka free shipping. ನಮ್ಮ ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂಥ 1 ಗ್ರಾಮ್ ಗೋಲ್ಡ್ದು ನಕ್ಲೆಸ್ ಕಮ್ ಚೋಕರ್ನ ತೊಗೊಂಡಿನಿ. ಸಖತ್ತಾಗಿದೆ ನೋಡಿ. ಸ್ಟೋನ್ ನೋಡ್ತಾ ಇದ್ದಾರಲ್ಲ, ಬೊಂಬಾಟಾಗಿದೆ. ಮಿಂಟ್ ಗ್ರೀನ್ ಸ್ಟೋನ್ ಬಂದಿದೆ ದೊಡ್ಡದು. ಮತ್ತು ಸುತ್ತಲೂ ಕೂಡ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಚೈನ್ ಬಗ್ಗೆ ಅಂತೂ ಹೇಳಲೇಬೇಕು, ಬೊಂಬಾಟಾಗಿದೆ ಚೈನು. ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪು. ಇದು ಅಷ್ಟೇ, ಪೆಂಡೆಂಟ್ ಏನಿದೆ ಅದೇ ಥರದ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇನ್ನು ನಮ್ಮಲ್ಲಿ ಸಿಗೋವಂಥ ಚೈನ್ಗಳ ಬಗ್ಗೆ ಅಂತೂ ಹೇಳಲೇಬೇಕು. ನೀವು ಹೆಂಗಾದರೂ ಮಾಡಿ, ಮುರಿದೋಗುವಂಥ ಚಾನ್ಸಸ್ಸೇ ಇಲ್ಲ ನೋಡಿ. ಹೆಂಗಾದ್ರೂ ಮಾಡಿ, ಮತ್ತು ಸ್ಮೂತಾಗೂ ಇರುತ್ತೆ. ಸಖತ್ತಾಗಿದೆ. ಮತ್ತು ಇದರಲ್ಲಿ ನಿಮಗೆ ಮಿಂಟ್ ಒಂದು ಪಿಂಕ್ ಕಲರ್ ಬೇಕಂದ್ರೂ ಕೂಡ ಮಿಂಟ್ ಪಿಂಕ್ ಕಲರು ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 380 ರುಪೀಸ್ ಇದೆ. All over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಇದಕ್ಕೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ವಾಟರ್ ಪ್ರೂಫ್ ರುದ್ರಾಕ್ಷ ಚೈನನ್ನು ತಗೊಂಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ. ಇದು ಫೈವ್ ಫೇಸ್ ಇರುವಂತಹ ರುದ್ರಾಕ್ಷಿಗಳ ಒಂದು ಮಾಲ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಐದು ಫೇಸ್ ಇದೆ. ಸೊ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲನೂ ಒರಿಜಿನಲ್ ರುದ್ರಾಕ್ಷ ಸ್ನೇಹಿತರೆ. ತುಂಬ ಜನ ಕಸ್ಟಮರ್ ಕೇಳ್ತಾ ಇದ್ರಿ, ಏನು ರುದ್ರಾಕ್ಷ ಸ್ಪೆಷಲ್ ಅಂತ ಹೇಳಿದ್ರೆ, ಇದು ಬಂದು ಒಂದು ಎನರ್ಜಿಯನ್ನು ಕೊಡುತ್ತಂತೆ, ಮತ್ತು ನಮ್ಮ ಮನಸ್ಸಿನಲ್ಲಿ ಬರುವಂತಹ ಕೆಟ್ಟ ಒಂದು ನಡವಳಿಕೆಗಳನ್ನು ನಾಶ ಮಾಡುತ್ತಂತೆ, ಮತ್ತು ಪರಿಶುದ್ಧವಾದಂಥ ಮನಸ್ಸನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ರುದ್ರಾಕ್ಷನ ಹಾಕೊಳ್ತಾರೆ. ಸಾಕಷ್ಟು ಜನ ಕೇಳ್ತಿದ್ರಿ, ರುದ್ರಾಕ್ಷಿ ಮಾಲವನ್ನು ನಾನ್ ವೆಜಿಟೇರಿಯನ್ಸ್ ಹಾಕೋಬೋದಾ ಅಂತ. ಅದಕ್ಕೂ ಮತ್ತು ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ನಾನು ಕೂಡ ಜಸ್ಟ್ ಇವಾಗ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ದು. ಸೊ ರೇಟ್ ಕೇಳೋದಾದರೆ ಜಸ್ಟ್ 700 ರುಪೀಸ್ಗೆ ಕೊಡ್ತಾ ಇದ್ದೀನಿ. All over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು 3 ಗ್ರಾಮ್ ಗೋಲ್ಡ್ದು ಲಾಂಗ್ ನೆಕ್ಲೆಸ್ನ ತೊಗೊಂಡಿನಿ. ತುಂಬ ಅಂದರೆ ತುಂಬ ಫೇಮಸ್ ನೆಕ್ಲೆಸ್ ಅಂತ ಹೇಳ್ಬೋದು. ಲಾಂಗ್ ಹಾರ ಅಂತಲೂ ಕರಿಬೋದು. ಇದರ ಒಂದು ಪೆಂಡೆಂಟ್ ನೋಡಿ, ಮಸ್ತಾಗಿದೆ, ಸಖತ್ತಾಗಿದೆ. ಕೆಳಗಡೆ ಡ್ರಾಪ್ಸನ್ನು ಕೊಟ್ಟು ಅದಕ್ಕೂ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದರಲ್ಲಿ ಇರುವಂಥ ಮಣಿಗಳೇನಿದ್ದಾವೆ ಸ್ನೇಹಿತರೆ, ಇದೆಲ್ಲನೂ ಕುಂದನ್ ಸ್ಟೋನ್ ಅಂತ ಹೇಳ್ತಾರೆ. ಇದೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡುವಂತಹದ್ದು ಸ್ನೇಹಿತರೆ, ಕುಂದನ್ ಸ್ಟೋನು. ಮತ್ತು ಚೈನ್ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್. ಒಂಥರ ಹಾರ್ಟ್ ಶೇಪ್ ಚೈನ್ ಇದೆ ಅಂತ ಹೇಳ್ಬೋದು. ಮಧ್ಯದಲ್ಲಿ ಒಂದು ಮೋಪನ್ನು ಹಾಕಿ, ಮತ್ತೆ ಚೈನ್ ಕೊಟ್ಟು, ಮತ್ತೆ ಲಾಸ್ಟಲ್ಲಿ ಒಂದು ಗೋಲ್ಡ್ ಮೋಪನ್ನು ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಆಲ್ಮೋಸ್ಟ್ 30 ಇಂಚಸ್ ಇದೆ ಸ್ನೇಹಿತರೆ. ಇದಕ್ಕೆ ಎಕ್ಸ್ಟ್ರಾ ಚೈನ್ ತಗೊಳ್ಳೋ ಅಗತ್ಯತೆ ಇಲ್ಲ. ತುಂಬ ಲಾಂಗ್ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 1600ಗೆ ಕೊಡ್ತಾ ಇದೀವಿ with all over Karnataka free shipping ಸ್ನೇಹಿತರೆ. ಸೊ ಇವತ್ತು ಪರ್ಚೇಸ್ ಮಾಡಿದವ್ರಿಗೆ 100 ರುಪೀಸ್ ಡಿಸ್ಕೌಂಟ್ ಇದೆ. 1500ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಡಿನಿ. ನೋಡ್ತಾ ಇದ್ದೀರಲ್ಲ, ಕಲರ್ ಹೆಂಗಿದೆ ಅಂತ. ಡಿಟ್ಟೋ ಚಿನ್ನ ಥರ ಇದೆ ಸ್ನೇಹಿತರೆ, ಒಂಚೂರು ವ್ಯತ್ಯಾಸನೇ ಇಲ್ಲ. ಇದೆಲ್ಲನೂ ಥ್ರೆಡ್ ಟೈಪು ಸ್ನೇಹಿತರೆ, ನೆನಪಲ್ಲಿರಲಿ. ಪಂಚಲೋಹದ್ದು ದೀಸಾ ಫ್ಯಾಷನಲ್ಲಿ ನಮ್ಮ ಬ್ರ್ಯಾಂಡೆಡ್ ಆಗಿ ನಾವು ತಯಾರು ಮಾಡಿಸ್ತಾ ಇದ್ದೀವಿ. ನಮ್ಮದೇ ಓನ್ ಒಂದು ಫ್ಯಾಕ್ಟ್ರಿಯಲ್ಲಿ ಆರ್ಡ್ರ್ ಕೊಟ್ಟು ರೆಡಿ ಮಾಡಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಸ್ಟೋನ್ ಎಲ್ಲನೂ ಕೂಡ ಏಡಿ ಕ್ವಾಲಿಟಿದು. ಸಖತ್ತಾಗಿದೆ ಸ್ಟೋನು. ಕೆಳಗಡೆ ಒಂದು ಏನಂದರೆ ಡ್ರಾಪ್ ಹಾಕಿರೋದ್ರಿಂದ ಮಸ್ತಾಗಿ ಕಾಣಿಸುತ್ತೆ ಜುಮ್ಕ. ತುಂಬ ದಪ್ಪ ಇಲ್ಲ, ಹಾಗೆ ತುಂಬ ಸಣ್ಣದು ಇಲ್ಲ. ಮೀಡಿಯಮ್ ಸೈಜ್ ಜುಮ್ಕ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ರೇಟ್ ಕೇಳೋದಾದರೆ ಜಸ್ಟ್ 300ಗೆ ಸಿಗ್ತಾ ಇದೆ. ಪಂಚಲೋಹದ ಒಂದು ಜುಮ್ಕ 300ಗೆ ಅಂದರೆ ಯಾಕೆ ಬಿಡಬೇಕು ಹೇಳಿ? ಮತ್ತು ನಮ್ಮದೇ ದೀಸಾ ಫ್ಯಾಷನ್ದೇ ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಿಮಗೆ 2 ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Rate just 300 rupees. ನಮ್ಮ ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಮಸ್ತಾಗಿದೆ ಸ್ನೇಹಿತರೆ. ಇದಂತೂ ತುಂಬ ಅಂದರೆ ತುಂಬ ಪಾಪ್ಯುಲರ್ ಡಿಸೈನ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಮನೇಲೂ ಒಂದೊಂದು ಈ ಚೋಕರ್ ಇದೆ ಅಂತ ಹೇಳ್ಬೋದು. ಅಷ್ಟು ಫೇಮಸ್ ಸ್ನೇಹಿತರೆ. ಸಖತ್ತಾಗಿದೆ. ಹಾಕೊಂಡ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಅದಕ್ಕೆ ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ಒಂದು ಜುಮ್ಕಾನೇ ಕೊಟ್ಟಿದ್ದಾರೆ. ಜುಮ್ಕಾ ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು. ನಕ್ಲೆಸ್ನ ನೋಡಿ ಹೆಂಗಿದೆ ಅಂತ. ಮಧ್ಯದಲ್ಲಿ ಒಂದು ಪೆಂಡೆಂಟ್ ಹಾಕಿ ಆ ಕಡೆ ಈ ಕಡೆ ಪಿಕಾಕ್ಗಳು ನಿಂತಿರೋ ಥರ ಕಾಣಿಸುತ್ತೆ. ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಮತ್ತು ಎಕ್ಸ್ಟ್ರಾ ಚೈನು ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಇದು 2 ಗ್ರಾಮ್ ಗೋಲ್ಡು, ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ 7ರಿಂದ 10 ಹೊಸ ಹೊಸ ಐಟಮ್ನ ಹಾಕ್ತಾನೆ ಇರ್ತೀವಿ. ದಯವಿಟ್ಟು ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಾ ಇರಿ. ಯಾಕೆಂದರೆ ಇನ್ಸ್ಟಾಗ್ರಾಮಲ್ಲಿ ಹೊಸ ಹೊಸ ಆಫರ್ಸು ಮತ್ತು ಹೊಸ ಹೊಸ ಜ್ಯುವೆಲ್ರಿ ಬೇಗ ಬರುತ್ತೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 650ಗೆ ಫುಲ್ ಸೆಟ್ ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇದು 2 ಇಯರ್ಸ್ ವಾರಂಟಿ ಇರೋದ್ರಿಂದ, ಕಾಪರ್ ಸೆಟ್ಟು ಸ್ನೇಹಿತರೆ, ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಶೇಡ್ ಆಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ.